ಮಾಜಿ ಸಚಿವ, ನಿನ್ನಿಂದ ಬಂದಂಥ ಜನರ ಗತಿ ಏನು, ಮುಖಂಡರ ಗತಿ ಏನು, ಇದನ್ನ ನೀನು ಅರ್ಥ ಮಾಡ್ಕೋ. ನಿನಗೆ ಇವತ್ತು ಅಸ್ತಿತ್ವ ಇದ್ದಿದ್ರೆ, ನಿನಗೆ ಶಕ್ತಿ ಇದ್ದಿದ್ರೆ ನಿನಗೆ ಯಾಕೆ ಸೀಟ್ ಕೊಡ್ತಿರ್ಲಿಲ್ಲ? ಮೂರು ಕ್ಷೇತ್ರದಲ್ಲಿ ಒಂದು ಕೊಡ್ಬೋದಿತ್ತು, ಕೋಲಾರ ಈಶಾನ್ಯ, ನೈಋತ್ಯ ಮತ್ತು ವೇಮಗಲ್ ಕ್ಷೇತ್ರದಲ್ಲಿ, ಅಥವಾ ಮಹಿಳಾ ಸ್ಥಾನ ಕೊಡ್ಬೋದಿತ್ತು. DCC ಬ್ಯಾಂಕ್ನಲ್ಲಿ ಕೊಡಲಿಲ್ಲ, TAPCMS ಅಲ್ಲಿ ಕೊಡಲಿಲ್ಲ, PLD ಬ್ಯಾಂಕಲ್ಲಿ ಕೊಡಲಿಲ್ಲ. ನಾಳೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ಕೊಡ್ತಾರೆ ಅಂತ ಗ್ಯಾರಂಟಿ ಏನಿದೆ? ಗ್ರಾಮ ಪಂಚಾಯತಿಗಳಲ್ಲಿ ನಿಮ್ಮ ಕಾರ್ಯಕರ್ತರಿಗೆ ಸ್ಥಾನ ಸಿಗ್ತದೆ ಅಂತ ಗ್ಯಾರಂಟಿ ಏನಿದೆ? ನೀನಾಗ ನೀನೇ ನಿನ್ನ ಅಸ್ತಿತ್ವ ಕಳ್ಕೊಳ್ತಾ ಇದೀಯಾ. ನೀವಾಗ ನೀವೇ, ಸಾರಿ, ನೀನಾಗ ನೀನೆಲ್ಲ, ನೀವಾಗ ನೀವೇ ಕಳ್ಕೊಳ್ತಾ ಇದ್ದೀರಿ.
ಅವ್ರ ಪರವಾಗಿ ಸರ್ ನೀವು
ಅಲ್ಲ, ಅಲ್ಲಲ್ಲ, ಅವರು ಹೇಳ್ತಾ ಅಲ್ಲಲ್ಲ, ಅವ್ರು ಹೇಳ್ತಾ ಇರ್ತಾರೆ, ಅಲ್ಲ, ಅವ್ರು ಹೇಳ್ತಾ ಇರ್ತಾರೆ, ಅವ್ರ ಸ್ಟೇಟ್ಮೆಂಟ್ಸ್ ಎಲ್ಲ ನೋಡಿದ್ದೀನಿ. ಕಾಂಗ್ರೆಸ್ಸೇ ಇಲ್ಲ, ಕಾಂಗ್ರೆಸ್ಗೆ ಅಸ್ತಿತ್ವನೇ ಇಲ್ಲ. ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ಸಿನ ಒಂದು ಅಸ್ತಿತ್ವ ಗ್ರಾಮಾಂತರ ಪ್ರದೇಶದಲ್ಲಿ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಗ್ರಾಮಾಂತರ ಪ್ರದೇಶದ ಏನು ಬೂತ್ ವೈಸ್ ವೋಟ್ ಬಂದಿದೆ ವಿಧಾನಸಭೆ ಚುನಾವಣೆ, ಅದು ತೆಗೆದು ನೋಡಿ, ನೀವು ಮಾಧ್ಯಮದವ್ರು ತೆಗೆದು ನೋಡಿ. ನಾವು ಇದು ಯಾರು, CMR Srinath ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ, ಕೊತ್ತೂರು ಮಂಜುನಾಥ್ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ, ವರ್ತೂರ್ ಪ್ರಕಾಶ್ ಅವರು ಮೂರನೇ ಸ್ಥಾನದಲ್ಲಿದ್ದಾರೆ. CMR ಶ್ರೀನಾಥ್ಗೂ ನಮಗೆ ಡಿಫ್ರೆನ್ಸ್ 2095. ಅವರು ಕೂಡ ಏನು ಬಹಳ ದೊಡ್ಡ ಅಂತರದಿಂದ ಒಂದನೇ ಸ್ಥಾನದಲ್ಲಿಲ್ಲ. ವರ್ತೂರ್ ಪ್ರಕಾಶ್ ಅವ್ರಿಗೂ ನಮಗೂ ಕೂಡ 1500 ಏನೋ ಡಿಫ್ರೆನ್ಸ್ ಇದೆ. ನಾವಿಬ್ಬರು ಸಮಬಲದ ಹೋರಾಟ ಮಾಡಿದ್ದೀವಿ. ಕಾಂಗ್ರೆಸ್ ಅಸ್ತಿತ್ವನೇ ಇಲ್ಲ ಅಂತ ಕಡೆ ಸಮಬಲದ ಹೋರಾಟ ಮಾಡಿದ್ದೀವಿ. ಇವೆಲ್ಲವನ್ನ ಮರೆಮಾಚಿ ಕಾಂಗ್ರೆಸ್ ಅಸ್ತಿತ್ವ ಇಲ್ಲ, ಕಾಂಗ್ರೆಸ್ ಅಸ್ತಿತ್ವ ಇಲ್ಲ ಅಂತ ಹೇಳಿದ್ರೆ ಯಾರು ಕೂಡ ದಡ್ರಲ್ಲ. ಜನ ಕೂಡ ಬಹಳ ಬುದ್ಧಿವಂತರು. ಜನ ಪ್ರತಿಯೊಂದನ್ನು ಕೂಡ ಇವತ್ತು ಅರಿವಿದೆ ಅವ್ರಿಗೆಲ್ಲ ಕೂಡ. ಅದರಲ್ಲೂ ವಿಶೇಷವಾಗಿ ಕೋಲಾರ ಜಿಲ್ಲೆ ರಾಜಕೀಯವಾಗಿ ಮೊದಲಿಂದ ಹೆಚ್ಚು ಅರಿವಿರ್ತಕ್ಕಂಥ ಜನ. ನಮಗೆ ರಾಜಕಾರಣ ಕಲಿಸ್ತಕ್ಕಂಥ ಅಗತ್ಯ ಯಾರೂ ಕೂಡ ಇಲ್ಲ. ಮಾನ್ಯ ವರ್ತೂರ್ ಪ್ರಕಾಶ್ ಅವರೇ, ನಾನು ನಿಮಗೆ ಹೇಳ್ತಕ್ಕಂಥದ್ದಿಷ್ಟೇ, ನಿಮ್ಮ ಅಸ್ತಿತ್ವ ನೀವು ಉಳಿಸ್ಕೊಳ್ಳಿ.